ಆಗಸ್ಟ್ 19ನೇ ತಾರೀಕು ರೈತ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಎಚ್.ಎಸ್. ರುದ್ರಪ್ಪನವರ ಒಂದು ನೆನಪಿನ ಕಾರ್ಯಕ್ರಮ ನಡೆಯುತ್ತೆ. ಆ ನೆನಪಿನ ಕಾರ್ಯಕ್ರಮ ಅಂಬೇಡ್ಕರ್ ಭವನದಲ್ಲಿ ನಿಯೋಜನೆ ಮಾಡಲಾಗಿದೆ. ಆ ದಿನ ಪ್ರವಾಸಿ ಮಂದಿರದಿಂದ ಎಚ್.ಎಸ್. ರುದ್ರಪ್ಪನವರ ಭಾವಚಿತ್ರದ ಮೆರವಣಿಗೆ ನಡೆಯುತ್ತೆ. ಆ ದಿನ ವಿಶೇಷ ಅತಿಥಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಇದು ಆಗಸ್ಟ್ನ 19ರಂದು ನಡೀತಕ್ಕಂಥ ಕಾರ್ಯಕ್ರಮ. ಸ್ನೇಹಿತರೆ, ತಮಗೆ ನೀಡಿರುವ ಪತ್ರಿಕಾ ಹೇಳಿಕೆ ಅದು ಒಂದಿಷ್ಟು ತಮಗೆ ವಿವರ ತಿಳಿಸ್ತೇನೆ. ಈಗ ಡೊನಾಲ್ಡ್ ಟ್ರಂಪ್ ಆತ ಘೋಷಣೆ ಮಾಡಿಕೊಂಡಂಗೆ, ನಾನೊಬ್ಬ ವ್ಯಾಪಾರಿ, ಲಾಭವನ್ನೇ ಇಟ್ಟುಕೊಂಡು ನಾನು ಎಲ್ಲದನ್ನು ಯೋಚನೆ ಮಾಡ್ತೇನೆ, ಲಾಭ ನನ್ನ ಕಾರ್ಯಕ್ರಮ ಅಂತ ಹೇಳಿ. ಈಗಾಗಲೇ ಆತನ ಕಾರ್ಯಕ್ರಮ ಈಗಾಗಲೇ ಜಗತ್ತಿನ ಭಾಳಷ್ಟು ದೇಶಗಳ ಮೇಲೆ ಏರಿಕೆ ಮಾಡಿದ್ದಾರೆ. ಅಮೇರಿಕದ ಮಾರುಕಟ್ಟೆಗೆ ಬರ್ತಕ್ಕಂಥ ಭಾರತೀಯ ಯಾವುದೇ ವಸ್ತುಗಳ ಮೇಲೆ ಈಗ ಏನು ತೆರಿಗೆ ಇದೆ ಅದರ ಮೇಲೆ 25% ತೆರಿಗೆಯನ್ನು ಜಾಸ್ತಿ ಮಾಡ್ತೇವೆ. ಬೇರೆ ಬೇರೆ ವಸ್ತುಗಳಿಗೆ ಸಂಬಂಧಪಟ್ಟಂಗೆ ಈಗ ಅಲ್ಯೂಮಿನಿಯಂ ಬಂದರೆ ಅದಕ್ಕೆ 200 ಪಟ್ಟು ತೆರಿಗೆ ಇರ್ತದೆ. ಹೀಗೆ ತೆರಿಗೆಯನ್ನು ಹೇರಿದ್ದಾರೆ. ಪ್ರವೇಶ ಆಗಬೇಕಂದ್ರೆ ಎಷ್ಟು ನೀವು ಕೊಡಲೇಬೇಕು. ಇದರ ಜೊತೆಗೆ ಆತ ಮಾಡಿರ್ತಕ್ಕಂಥ ಸ್ಟ್ರಾಟಜಿ ಏನಂದರೆ, ವಿಯೆಟ್ನಾಂ ಅಂತ ಒಂದು ಪುಟಾಣಿ ದೇಶ ಇದೆ.
ಆ ದೇಶದ ಪ್ರಧಾನಿಯನ್ನು ಕರೆಸಿ ಮಾತುಕತೆ ಮಾಡಿ, ನಾವು 25% ತಾವು ಏನು ತೆರಿಗೆ ಹಾಕ್ತೀರಿ ಅದನ್ನು ಪಾಲನೆ ಮಾಡ್ತೀವಿ ಅಂತೇಳಿ ಅವ್ರ ಹತ್ರ ಒಪ್ಪಂದಕ್ಕೆ ಸಹಿ ತಗೊಂಡಿದ್ದಾರೆ. ಈಗ ಜಗತ್ತಿನ ಮುಂದೆ ಹೇಳ್ತಾ ಇದ್ದಾರೆ ಟ್ರಂಪ್, ನೋಡಿ ವಿಯೆಟ್ನಾಂ ಒಪ್ಪಿಟ್ಟಿದೆ, ಯಾರ್ಯಾರು ಅಮೇರಿಕದ ಸ್ನೇಹ ವ್ಯಾಪಾರ ಇಟ್ಕೋಬೇಕಂತಿರೋ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ವಿಯೆಟ್ನಾಂ ನಂಗೆ ತಾವು ಎಲ್ಲ ಮಾಡಿಬಿಡಿ ಅಂತ. ಇದು ಯಾವ ರೀತಿ ಒಪ್ಪಂದ ಅಂದರೆ, ಇದು ಬಲಾತ್ಕಾರ ಒಂದು ಕಡೆ, ಒಂದು ಕಡೆ ಬೆದರಿಕೆ, ಒಂದು ಕಡೆ ಸಾಫ್ಟ್ ಕಾರ್ನರ್ನಲ್ಲಿ ತಲೆ ಸವರೋದು, ಇದು ಎಲ್ಲ ಥರದ ಸ್ಟ್ರಾಟಜಿಯನ್ನು ಅಮೇರಿಕದ ಟ್ರಂಪ್ ಅವರು ಮಾಡ್ತಾ ಇದ್ದಾರೆ. ನಾನು ನಿಮ್ಮ ಮುಂದೆ ಹೇಳ್ಬೇಕಾಗಿರ್ತಕ್ಕಂಥ ಮುಖ್ಯಾಂಶ ಏನಂದರೆ, ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಮೋದಿಯವರು ಭಾಳ ಸ್ನೇಹಿತರು, ನಮಗೆ ಭಾರತ ದೇಶ ಅಂದರೆ ಅತ್ಯಂತ ಪ್ರೀತಿ. ಹಾಗಾಗಿ ಈ ತೆರಿಗೆಯನ್ನು ನಾವು ಎಷ್ಟು ಬೇಕಾದ್ರೂ ಕಮ್ಮಿ ಮಾಡ್ಕೋಬೋದು, ನಮ್ಮಿಬ್ಬರ ನಡುವೆ ಭಾಳ ಒಳ್ಳೆ ವಿಶ್ವಾಸ ಅಂತ ಹೇಳ್ತಾ ಬಹಳ ನಾಜೂಕಾಗಿ ತಾಜಾ ಮಾಡಿ ಎಲ್ಲಿ ನಮ್ಮನ್ನು ಅಪಾಯಕ್ಕೆ ತಗೊಂಡೋಗಿ ನಿಲ್ಲಿಸ್ಬಿಡ್ತಾರೋ ಅನ್ನೋ ಆತಂಕದ ಕೆಳಗಡೆ ನಾನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ವಿನಂತಿ ಮಾಡೋದು, ದಯಮಾಡಿ ಇಂಥ ವಿಷಯಗಳಲ್ಲಿ ಅತಿ ಜಾಗರೂಕತೆ ಬೇಕಾಗಿದೆ. ಕೇವಲ ಟ್ರಂಪ್ ಸ್ನೇಹವನ್ನು ಉಳಿಸ್ಕೋಬೇಕು, ಅಮೇರಿಕದ ಸ್ನೇಹವನ್ನು ಉಳಿಸ್ಕೋಬೇಕನ್ನೋ ಕಾರಣಕ್ಕೆ ನಾವು ಅಪಾಯಕ್ಕೆ ತಗಲಾಕೋಬಾರ್ದು. ಇದನ್ನು ಯಾವುದೇ ಕಾರಣಕ್ಕೆ ಅವಸರದ ತೀರ್ಮಾನ ಮಾಡಬಾರ್ದು. ಯಾಕೆ ಈ ವಿಷಯವನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದರೆ, ಈಗಾಗಲೇ ಅಮೇರಿಕ ಭಾಳ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡು ಕಾಯ್ತಾ ಇರ್ತಕ್ಕಂಥ ವಿಷಯ ಏನಂದರೆ, ಈಗ ಅಮೇರಿಕಾದಲ್ಲಿ 33-34 ಕೋಟಿ ಜನಸಂಖ್ಯೆ, ಭಾರತ ದೇಶದ ಪ್ರಜಾಸಂಖ್ಯೆ ನಮ್ಮದು ಈಗಾಗಲೇ 43 ಕ್ರಾಸ್ ಮಾಡ್ತಾ ಇದ್ದೀವಿ. ಬಹಳ ದೊಡ್ಡ ಜನಸಂಖ್ಯೆಯ ದೇಶ ಮತ್ತು ನಮ್ಮದು ಭಾರಿ ದೊಡ್ಡ ಮಾರುಕಟ್ಟೆ ಅಮೆರಿಕ ಅಂತ ದೇಶಕ್ಕೆ. ಇಲ್ಲಿ ಪ್ರಶ್ನೆ ಏನು ಅಂದರೆ, ಈಗ ನಮ್ಮ ಕೃಷಿ ವಲಯಕ್ಕೆ ಅಥವಾ ಹೈನುಗಾರಿಕೆಗೆ ಏನಾದ್ರು ಅವರು ಪ್ರವೇಶ ಮಾಡಿಬಿಟ್ರೆ ಎಂಥ ಅಪಾಯ ಅಂದರೆ, ನಮ್ಮಲ್ಲಿರ್ತಕ್ಕಂಥ ಹಾಲು ಉತ್ಪಾದನೆ ಏನಿದೆ, ನಾವು ಇವತ್ತು ಜಗತ್ತಿನಲ್ಲಿ ಬಹಳ ಎತ್ತರವಾದ ಸ್ಥಾನದಲ್ಲಿ ಸಾಧನೆಯನ್ನು ಮಾಡಿದ್ದೀವಿ. ಭಾರತೀಯ ರೈತರ ಕೊಡುಗೆ ಅದು ಯಾವ ಮಟ್ಟಕ್ಕೆ ಆಗಿದೆ ಅಂದರೆ, ಈಗ ಇಂಥ ಒಂದು ಮಾರುಕಟ್ಟೆಯನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಅಮೇರಿಕ ಸ್ಟ್ರಾಟಜಿ ಮಾಡಿರೋದು. ಈಗ ಉದಾಹರಣೆ ತಮ್ಮ ಗಮನಕ್ಕೆ ತರಬೇಕು ಅಂದರೆ, ಈಗ ಅಮೇರಿಕ ದೇಶದಲ್ಲಿ ಏನು ಹೈನು ಉತ್ಪನ್ನವನ್ನು ಏನು ಸ್ಟೋರೇಜ್ ಮಾಡಿದ್ದಾರೆ, ಈ ಸ್ಟೋರೇಜು ಭಾರತ ದೇಶದ ಒಂದು 120 ಕೋಟಿ ಜನ ಪ್ರತಿನಿತ್ಯ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಬಳಕೆ ಮಾಡಿದರೆ ಎಷ್ಟು ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿಯನ್ನು ಅವರು ಭಾರತ ದೇಶಕ್ಕೆ ಸರಬರಾಜು ಮಾಡಲಿಕ್ಕೆ 11 ವರ್ಷ ಸರಬರಾಜು ಮಾಡುವಷ್ಟು ಸ್ಟೋರೇಜ್ ಅವ್ರ ಹತ್ರ ಇದೆ ಈಗ. ಈ ಕಾರಣಕ್ಕೆ ಅವರಿಗೆ ನಾವು 6 ತಿಂಗಳು ಅಥವಾ 1 ವರ್ಷ ನಮ್ಮ ಮಾರ್ಕೆಟ್ ಬಿಟ್ಟರೆ ನಮ್ಮ ರೈತರು ಸಂಪೂರ್ಣವಾಗಿ ಹೈನುಗಾರಿಕೆಯಿಂದ ಕೈ ತೊಳ್ಕೋಬೇಕಾಗತ್ತೆ. ಯಾಕಂದರೆ ಅವರ ಹಾಲಿನ ಗುಣಮಟ್ಟಕ್ಕೂ ನಮ್ಮ ಹಾಲಿನ ಗುಣಮಟ್ಟಕ್ಕೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕೆ ಈ ವ್ಯತ್ಯಾಸ ಅಂತ ಹೇಳಿದರೆ, ಈಗ ನಮ್ಮಲ್ಲಿ ಹಾಲು ಕರಿಯೋದು ಹಸು ನಿಲ್ಲಿಸ್ಬಿಟ್ರೆ ನಾವು ಇದ್ದಕ್ಕಿದ್ದಂಗೆ ಅದನ್ನು ಜೀವ ತೆಗೆಯೋದಿಲ್ಲ. ಅದನ್ನು ನಮ್ಮ ಹಸುಗಳು ಅಥವಾ ದನಗಳ ಸಾಗಾಣಿಕೆಯಲ್ಲಿ ಸಾಕುವ ಪದ್ಧತಿಯಲ್ಲಿ ಅದು ಬದುಕಿರೋವರೆಗೆ ಬದುಕಿರುತ್ತೆ ಇತರೆ ರಾಸುಗಳ ಜೊತೆಯಲ್ಲಿ. ಹಾಗಾಗಿ ಇಲ್ಲಿ ಏನು ಮಾಡ್ತಾರೆ ಅಂದರೆ, ಅಮೇರಿಕಾದಲ್ಲಿ ಹಾಲು ಕರಿಯೋದು ನಿಂತ ತಕ್ಷಣವೇ ಅದು ಕ್ಯಾಟ್ಲು ಫೀಡ್ಸ್ ಏನು ತಯಾರಾಗ್ತದೆ, ಈ ಫುಡ್ಡು ಪ್ರೋಸೆಸ್ ಒಳಗಡೆ ಹಸುವನ್ನು ಕೊಟ್ಬಿಡ್ತಾರೆ. ಅದು ಏನಿರ್ತದೆ, ಮಾಂಸ ಇರ್ಬೋದು, ಚರ್ಮ ಇರ್ಬೋದು, ಬ್ಲಡ್ ಇರ್ಬೋದು, ಅದೆಲ್ಲ ಈ ಫುಡ್ ಪ್ರೋಸೆಸ್ಸಲ್ಲಿ ಹಸುವಿನ ಆಹಾರ ಉತ್ಪಾದನೆಯಲ್ಲಿ ಈ ಹಸು ಹಾಗೇನೆ ಅದರೊಳಗಡೆ ಹೋಗ್ಬಿಡ್ತದೆ. ಮತ್ತೆ ಅದು ಆಹಾರವಾಗಿ ಮತ್ತೆ ಅದೇ ನೆಕ್ಸ್ಟ್ ಹಸುವಿಗೆ ಅದು ಬರ್ತದೆ. ಹಾಗಾಗಿ ಇದು ನಮ್ಮ ದೇಶದ ನಾಗರಿಕರು ಬಳಸುವಂಥ ಹಾಲಿಗೆ ಸಮಾನ ಅಲ್ಲ, ಮತ್ತು ಈ ಹಾಲು ಕೂಡ ನಾವು ಬಳಸುವಂಥ ಯೋಗ್ಯವಾದ ಹಾಲು ಅಲ್ಲ ಇದು. ಆ ಕಾರಣಕ್ಕೆ ಇದನ್ನು ಎಚ್ಚರಿಕೆಯಿಂದ ಅವಾಯ್ಡ್ ಮಾಡಬೇಕು. ಈ ಒಪ್ಪಂದಕ್ಕೆ ಯಾವುದೇ ಕಾರಣಕ್ಕೆ ಅವರು ಟ್ಯಾಕ್ಸ್ ಏನು ಹೇಳ್ತಾ ಇದ್ದಾರೆ, ತೆರಿಗೆಯನ್ನು ಟ್ರಂಪ್, ಅದು ಫ್ರೀಯಾಗಿ ಭಾರತಕ್ಕೆ ನಾವು ಒಪ್ಪಂದಕ್ಕೆ ಮುಕ್ತವಾಗಿದ್ದೀವಿ ಫ್ರೀ ಅಂದರೂ ಕೂಡ ಭಾರತ ಯಾವುದೇ ಕಾರಣಕ್ಕೂ ಒಪ್ಕೋಬಾರ್ದು. ಇಂಥ ಒಂದು ಅಪಾಯಕ್ಕೆ ಇಡೀ ನಮ್ಮ ಹೈನು ಉದ್ಯಮವನ್ನೇ ನಾಶ ಮಾಡುವಂಥ ಒಂದು ಪ್ರಯತ್ನಕ್ಕೆ ಅಮೇರಿಕ ಪ್ರವೇಶ ಮಾಡುವಂಥದ್ದನ್ನು ತಡಿಬೇಕು ಭಾರತ ದೇಶ. ಎರಡನೇದು ಏನು ಅಂದರೆ, ನಮ್ಮ ಜೆನೆಟಿಕಲಿ ಮಾಡಿಫೈಡ್ ಫುಡ್ ಅಂತ ಏನು ಕರಿತಾ ಇದ್ದೀವಿ ಈಗ, ಕುಲಾಂತರಿ ಅಂತ ಹೇಳಿ ಕನ್ನಡದಲ್ಲಿ ಏನು ಈ ಜೀನ್ ಕ್ರಾಸ್ ಮಾಡಿ ಉತ್ಪಾದನೆ ಮಾಡ್ತಕ್ಕಂಥ ಪದ್ಧತಿ ಏನಿದೆ, ಈ ಜೆನೆಟಿಕಲಿ ಮಾಡಿಫೈಡ್ ಆದಂಥ ಫುಡ್ ಏನಿದೆ ಅಮೇರಿಕ ಜನ ಬಳಸಲ್ಲ. ನಮ್ಮ ಇಂಗ್ಲೆಂಡ್ ಅಥವಾ ಯುರೋಪ್ ದೇಶದ ಜನ ಅದನ್ನು ಬಳಕೆ ಮಾಡಲ್ಲ. ಅದಕ್ಕೆ ಒಂದು ಮಾರುಕಟ್ಟೆ ಬೇಕಾಗಿದೆ ಈಗ ಅಮೇರಿಕಾದವ್ರಿಗೆ, ಅದಕ್ಕೆ ಒಂದು ದೊಡ್ಡ ಮಾರುಕಟ್ಟೆ ಬೇಕಾಗಿದೆ. ಆ ಮಾರುಕಟ್ಟೆ ಭಾರತ ಅಂತೇಳಿ ಅವರು ಕನ್ಸಿಡರ್ ಮಾಡಿದ್ದಾರೆ. ಹಿಂದೆ ನಾವು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇರುವಾಗ ಯುರೋಪ್ನಲ್ಲಿ ನಾವು ಕ್ಯಾರವನ್ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ನಂಜುಂಡಸ್ವಾಮಿ ಹೇಳಿರು, ಆ ಬ್ರಿಟನ್ ಪ್ರಧಾನಿ ಇದ್ರ ಪರ ಮಾತಾಡ್ತಾನೆ, ಹೋಗಿ ಅವನ ಮನೆ ಮುಂದೆ ಎಲ್ಲ ತಗೊಂಡೋಗಿ ಈ ಜೆನೆಟಿಕಲ್ ಮಾಡಿಫೈಡ್ GM ಫುಡ್ಡನ್ನು ತಗೊಂಡೋಗಿ ಅವನ ಮನೆಗೆ ಹಾಕಿ ಅಂತ ತಗೊಂಡೋಗಿ ನೂರಾರು ಕ್ವಿಂಟಾಲು ಅವ್ರ ಮನೆ ಮುಂದೆ ಸುರಿದು ಬಂದರು ರೈತರು. ಅವ್ರು ಯಾರೂ ಬಳಕೆ ಮಾಡೋದಿಲ್ಲ ಇದನ್ನು. ಇದನ್ನು ಬಳಕೆ ಮಾಡಲಿಕ್ಕೆ ಭಾರತ್ ಅಂತ ದೇಶ ಇದೆ. ನಾವೆಲ್ಲರೂ ಕೂಡ ಸಾಮಾನ್ಯ ಮಧ್ಯಮ ವರ್ಗದ ನಾಗರಿಕರು. ನಮಗೆ ಮಾರುಕಟ್ಟೆಯಲ್ಲಿ ಹೋದರೆ ಅಕ್ಕಿ ಕೈ ಹಾಕಿಬಿಟ್ಟು ಇದು ಎಷ್ಟಣ್ಣ ಅಕ್ಕಿ ಅಂತ ಕೇಳ್ತೇವೆ ಅವರು, ಅಥವಾ ಬೆಲೆ ಇಕ್ಕಿರ್ತಾರೆ. ಅದು ನೋಡಿಬಿಟ್ಟು ನಾವು 2 ರೂಪಾಯಿ ಯಾವ್ದು ಕಮ್ಮಿ ಇದೆಯೋ ಅದನ್ನೇ ಚೆಂದಾಗಿರೋದ್ರಲ್ಲಿ 2 ರೂಪಾಯಿ ಕಮ್ಮಿ ಹುಡುಕ್ತೀವಿ. ಈ ಅಪಾಯ ಏನಾಗ್ತದೆ, ಇದರಿಂದ ನಮ್ಮ ದೇಶದ ಆರೋಗ್ಯದ ಮೇಲೆ ನಾಳೆ ದೂರದ ದೃಷ್ಟಿಯಿಂದ ಬಹಳ ಕೆಟ್ಟ ಪರಿಣಾಮ ಇದರಿಂದ ಉಂಟಾಗ್ತದೆ. ಆ ಕಾರಣಕ್ಕೆ ನಾನು ನಮ್ಮ ಪ್ರಧಾನಮಂತ್ರಿಗಳಿಗೆ ಅಥವಾ ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿಯ ಏನು ಎಕನಾಮಿಕ್ಸ್ ಅಡ್ವೈಸರ್ಸ್ ಏನಿದ್ದಾರೆ ಅವರಿಗೆ ವಿನಂತಿ ಮಾಡ್ತೇನೆ, ಇಂಥ ಒಂದು ತೀರ್ಮಾನ ನಾವು ಪುಕ್ಸಟ್ಟೆ ಕೊಡ್ತೀವಿ ಅಂದರೂ ಹಾಲನ್ನೇ ಆಗಲಿ GM food ಆಗಲಿ ಯಾವುದೇ ಕಾರಣಕ್ಕೆ ಒಪ್ಕೋಬಾರ್ದು, ಅದನ್ನು ತಿರಸ್ಕಾರ ಮಾಡಬೇಕು. ಈ ಒಪ್ಪಂದದ ಒಳಗಡೆ ಕೃಷಿಯನ್ನು ಹೊರತುಪಡಿಸಿ ಬೇರೆ ಯಾವುದಾದ್ರು ತೀರ್ಮಾನವನ್ನು ತಗೊಳ್ರಿ. ಕೃಷಿ ಮತ್ತು ಆರೋಗ್ಯವನ್ನು ಬಿಟ್ಟು ಇನ್ನು ಬೇರೆ ಯಾವುದಾದ್ರು ತೀರ್ಮಾನ ತಗೊಳ್ಳಿ, ಸ್ವಲ್ಪ ಅಡ್ಜಸ್ಟಬಲ್. ಆದರೆ ಈ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೋಬಾರ್ದು. ಭಾರತ ಸರ್ಕಾರ ಇದನ್ನು ಸಾರಾಸಗಟಾಗಿ ತಿರಸ್ಕಾರ ಮಾಡಬೇಕಂತ ಹೇಳಿ ನಾನು ಭಾರತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.
ಇದು Asianet news network ಪ್ರಸ್ತುತಿ.